ಖಂಡನೆ ಮಾಡಿದಾರು ಇಲ್ಲ ಅಂತ ವೇದಾಂತಿಗಳು ಖಂಡನೆ ಮಾಡಿಲ್ಲ. ತದನಂತರ ದಿದಿತಿಕಾರ ಶಿರೋಮಣಿ ಭಟ್ಟಾಚಾರ್ಯ ದೇಶಾಂತರದಲ್ಲಿ ಇರುವ ರಜತ ವೃತ್ತಿ ರಜತತ್ವ, ರಜತದಲ್ಲಿರುವ ಬೆಳ್ಳತ್ವ ಈ ಮುಂಭಾಗದಲ್ಲಿರುವ ಶುಕ್ತಿಯಲ್ಲಿ ತೋರುತ್ತದೆ, ಶುಕ್ತಿಯಲ್ಲಿ ತೋರುತ್ತದೆ. ಇವರು ಹೇಳಿದ್ರು ದೇಶಾಂತರದಲ್ಲಿರುವ ಬೆಳ್ಳಿ ಜೊತೆಗೆ ನೇತ್ರದ ಸಂಬಂಧ ಸಂಯೋಗ ಸಂಬಂಧ ಆಯ್ತಪ್ಪ ಅಂದ್ರನೆ ಆ ಬೆಳ್ಳತ್ವದು ಸಂಯುಕ್ತ ಸಮೂಹ ಸಂಬಂಧ ಆತದ. ವ್ಯಕ್ತಿದೊಡನೆ ಸಂಬಂಧ ಆಗಲಾರದೆ ಹೊರತು ಜಾತಿದು ಜ್ಞಾನ ಆಗುವುದೇ ಇಲ್ಲ. ಇಲ್ಲರೆ ಮುಂಭಾಗದಲ್ಲಿ ಬೆಳೆ ಇಲ್ಲ, ಒಂದು ವೇಳೆ ಎರಡು ಕೂಡ್ಕೊಂಡು ಅಲ್ಲಿ ಅದಾವ ಅಂತ ಹಿಂಗ ಅಂದ್ರ ಒಂದ್ ವೇಳೆ ಸಂಭವಿಸಿತು. ಪರಂತು ನೀ ದೇಶಾಂತರದಲ್ಲಿ ಅಂತ ಹೇಳ್ತಿ ಬೆಳ್ಳಿ, ಪಣ ದೇಶಾಂತರದಲ್ಲಿರುವ ಬೆಳ್ಳಿದೊಡನೆ ನೇತ್ರದ ಸಂಬಂಧ ಇಲ್ಲ, ಸಂಯೋಗ ಸಂಬಂಧ ಇಲ್ಲ. ಅದರಲ್ಲಿರುವ ಬೆಳ್ಳತ್ವದ ಸಂಬಂಧ ಮುಂಭಾಗದಲ್ಲಿ ಇರುವ ಶುಕ್ತಿಯಲ್ಲಿ ಹೇಗೆ ಹೇಳ್ತೀನಿ? ಅದಕ್ಕೆ ಅವರು ನಾವು ಅಲೌಕಿಕ ಸಂಬಂಧ ತೋರ್ತೈತಿ ಅಂತ ಸಮಾಧಾನ ಹೇಳ್ಕೊಂಬಂದಾರ ಅವ್ರು. ಅಲೌಕಿಕ ಸಂಬಂಧ ಹೇಳ್ತೇವೆ ನಾವು ನಾವು ಅಲೌಕಿಕ ಸಂಬಂಧ, ಸಾಮಾನ್ಯ ಲಕ್ಷಣ, ಜ್ಞಾನ ಲಕ್ಷಣ, ಯೋಗಜ ಧರ್ಮ ಲಕ್ಷಣ ಅಂತ ಹಿಂಗ ಮೂರು ಪ್ರಕಾರ ಏಳನೇ ಪ್ರಕಾಶದಾಗ ನ್ಯಾಯಿಕರ ಸಮಾಧಾನ ಹೇಳ್ಯಾರ. ಅದು ಈ ಪ್ರಕಾರ. ಹಾ ಈಗ ನೋಡ್ರಿ, ಹ್ಮ್ ಓದ್ತೀರಿ?
ಮೂರು
ಹಾ, ಹದಿಮೂರನೇ ಹದಿಮೂರು ನಡೆದ ನಡೆದಿತ್ತಲ್ಲ ಇಲ್ಲ?
और
ಹಾ
न्याय के अनुसार भ्रम की रीति।
ಹಾ ನ್ಯಾಯಮತ ಅನುಸಾರ ಅಂದ್ರೆ ನವೀನ್ ನ್ಯಾಯಿಕರಾಗಲ್ಪಟ್ಟಂತ ದಿದಿಕಾರ ಶಿರೋಮಣಿ ಭಟ್ಟಾಚಾರ್ಯನ ಮತಾನ.
जहाँ भ्रम होवे तहाँ न्याय मत में ये रीति है।
ಹ್ಮ್
दोष सहित नेत्र का संयोग रज्जु से जब होवे तब रज्जुत्व धर्म से
ಹ್ಮ್ ದೋಷ ನೋಡ್ರಿ, ಅವ್ರದಾರ ಮತದಲ್ಲಾಗ್ರಿ ಅಥವಾ ಏನ ದೋಷರೇ ಅಂತೂ ಬೇಕಿಲ್ಲ, ದೋಷ ಇರ್ಲಾರ್ದೆ ಹೋವೇನಿ, ಹೌದಿಲ್ಲ? ದೋಷಜನ್ಯಕ್ಕೂ ಭ್ರಮಕಹಿ. ಅದ್ವೈಸಿದ್ಧಿ ಮಧುಸೂದನ ಸ್ವಾಮಿಗಳು ದೋಷಜನ್ಯಕ್ಕೂ ಮಧುಸೂದನ ಸ್ವಾಮಿಗಳು ದೋಷಜನ್ಯಕ್ಕೂ ಭ್ರಮಕೈ, ದೋಷಜನ್ಯ ಭ್ರಮಕ್ಕೂ ಭ್ರಮಕೈ ಇದು ಸ್ವರೂಪ ಲಕ್ಷಣ. ಅಧ್ಯಾಸದ ದೋಷಜನ್ಯ ಭ್ರಮ ಇದು ಸ್ವರೂಪ ಅಧ್ಯಾಸ ಸ್ವರೂಪ ಲಕ್ಷಣ ಇದು. ಈ ತ್ರಿವಿಧ ದೋಷ ಜನ್ಯತ್ವ ಅಧ್ಯಾಸತ್ವ ಇದು ತಟಸ್ಥ ಲಕ್ಷಣ. ಅಂದ್ರೆ ಒಂದ್ ದೋಷ ಇದ್ರೂ ಅಧ್ಯಾಸ ಆಗ್ತದೆ. ಪ್ರಮೇಯ ದೋಷ ಆಗ್ಲಿ, ಪ್ರಮಾಣ ದೋಷ ಆಗ್ಲಿ, ಪ್ರಮಾತ್ರ ದೋಷ ಇರಲಿ, ಅದರಿಂದ ಕೂಡ ಅಧ್ಯಾಸ ಆಗುತ್ತದೆ. ಆಯ್ತಾ? ಅಂತೂ ದೋಷ ಇದು ನಿಮಿತ್ತ ಕಾರಣ. ದೋಷ ಏನೈತಲ್ಲ ಇದು ಯಾವುದೇ ಇರಲಿ, ಅದು ಪ್ರಮಾತ ಪ್ರಮಾಣ ಪ್ರಮೇಯ ಇರಲಿ, ಮಂದ ಅಂಧಕಾರ ಇರಲಿ, ಸಾದೃಶ್ಯ ದೋಷ ಅಂದ್ರೆ ಪ್ರಮೇಯ ದೋಷ ಇರಲಿ, ದೋಷ ಮಾತ್ರ ನಿಮಿತ್ತ ಕಾರಣ. ಹಾ ದಿದಿಕಾಶ್ರಮಣಿ
लक्षण।
ದೋಷಜನ್
ಭ್ರಮದ ಭ್ರಮದ ಸ್ವರೂಪ ಲಕ್ಷಣ, ತಟಸ್ಥ ಲಕ್ಷಣ.
ದೋಷಜನ್ಯಕ್ಕೂ ಭ್ರಮಕಯ ಇದು ಸ್ವರೂಪ ಲಕ್ಷಣ.
ತ್ರಿವಿಧ ದೋಷ ಜನ್ಯತ್ವಂ ಅಧ್ಯಾಸತ್ವಂ, ಇದು ಅಧ್ಯಾಸದ ತಟಸ್ಥ ಲಕ್ಷಣ. ದೋಷ ಜನಕ್ಕೂ ಬ್ರಹ್ಮಕಯ ಇದು ತಟಸ್ಥ ಲಕ್ಷಣ ಅಲ್ಲ. ತಟಸ್ಥ ಲಕ್ಷಣ ಕುಂಡ್ರಸ್ ತೋರ್ಸ್ ನೋಡ್ರಿ ಭೀಮರಾವ್.
ದೋಷಜನಕ ಪ್ರಮುಖ ಸ್ವರೂಪ ಲಕ್ಷಣ.
ಸ್ವರೂಪ ಲಕ್ಷಣ. ತ್ರಿವಿಧ ದೋಷ ಜನ್ಯತ್ವಂ ಅಧ್ಯಾಸತ್ವಂ, ಇದು ತಟಸ್ಥ ಲಕ್ಷಣ, ಅಧ್ಯಾಸದ ತಟಸ್ಥ ಲಕ್ಷಣ, ಅದು ಸ್ವರೂಪ ಲಕ್ಷಣ. ದೋಷಜನ್ಯಕ್ಕೂ ಭ್ರಮಕಯ. ದೋಷ ಇದು ಯಾವುದು ನಿಮಿತ್ತ ಕಾರಣನೇ ಇರ್ತದೆ, ಉಪಾದಾನ ಕಾರಣ ಇರುವುದಿಲ್ಲ. ಗೊತ್ತಿಲ್ಲ? ಸಂಸ್ಕಾರ ಒಂದು ವೇಳೆ ಉಪಾದಾನ ಕಾರಣ ನಿಮಿತ್ತ ಕಾರಣ ಇರ್ತದ. ವಿಚಾರ ಸಾಗರ ಆರನೇ ತರ ಬರ ಆ ಕಡೆ ಹೋಗೋದು ಬ್ಯಾಡಿ, ಸಂಸ್ಕಾರ ಕಡೆ ಸಂಸ್ಕಾರ ಕಡೆ ಹೋಗೋದು ಬ್ಯಾಡ ಈಗ. ಯಾಕಂದ್ರೆ ಮತ್ತೆ ನೀವು ಆ ಕಡೆ ಹೋದೆ ಅಂದ್ರೆ ಈ ಕಡೆ ನೀವು ಹೋಗಲ್ಲ. ನಿಮಿತ್ತ ಕಾರಣ ಲಕ್ಷಣ ಏನು? ಕಾರ್ಯಶೇ ತಟಸ್ಥ ಹೋವೆ, ಕಾರ್ಯಕ ಜನಕ್ಕೆ ಹೋವೆ. ಇವು ಲಕ್ಷಣಗಳು ನಮ್ಗೆ ಗೊತ್ತಿರ್ತಲ್ಲ, ಹೇಳಕ್ ಬರ್ತದೆ. ನಮ್ಮ ಲಕ್ಷಣ ಇಷ್ಟೇ ಜರ ಗುರ್ತು ಬೇಕಿತ್ತೆ. ಕಾರ್ಯಶೇ ತಟಸ್ಥೋವೆ ಕಾರ್ಯಕ ಜನಕೋವೆ ತಾಕು ನಿಮಿತ್ತ ಕಾರಣಕ್ಕೆ, ಹೌದಿಲ್ಲ? ಕಾರ್ಯಶೇ ತಟಸ್ಥೋವೆ ಕಾರ್ಯವಾಗಲ್ಪಟ್ಟಂತ ಯಾವ ಅಜ್ಞಾನದ ಕಾರ್ಯ ಸರ್ಪ, ಆ ಸರ್ಪದಲ್ಲಿ ಈ ದೋಷ ಪ್ರವೇಶ ಇಲ್ಲ. ಪ್ರವೇಶ ಅದರೊಳಗೆ ಪ್ರವೇಶ ಆಗ್ಯದನು ಇಲ್ಲ. ದೋಷ ಇರದೆ ಅಧ್ಯಾಸ ಆಗಲ್ಲ. ಕುಂಬಾರ ಗಡಿಗೆ ಒಳಗ ಪ್ರವೇಶ ಇಲ್ಲ. ಏನ್ ಪ್ರವೇಶ ಆಗ್ಯಾನೇನು? ಕುಂಬಾರ ಇರ್ಲಿಲ್ಲ ಅಂದ್ರೂ ಗಡಿಗೆ ಇರ್ತದೆ. ಪರಂತು ಕುಂಬಾರ ಇರ್ಲಾರ್ದೆ ಗಡಿಗೆನೇ ಆಗಲ್ಲ. ಕುಂಬಾರ ಇರ್ಲಾರ್ದೆ ಆತನ ಗಡಿಗೆ ಹಿಂಗ ಅದು ಸರ್ ದೋಷ ಇದು ನಿಮಿತ್ತ ಕಾರಣವೇ. ಯಾವ ದೋಷವೇ ಇರಲಿ ಅದು ನಿಮಿತ್ತ ಕಾರಣನೇ, ಆಯ್ತಾ? ಹ್ಮ್
ತ್ರಿವಿಧ ಲಕ್ಷಣ
ಅಧ್ಯಾತ್ಮ ಪ್ರಮಾತ ದೋಷ, ಪ್ರಮಾಣ ದೋಷ, ಪ್ರಮೇಯ ದೋಷ. ವಿಚಾರ ಸಾಗರ ಏಕ್ಷೆ ಸತರ ಟಿಪ್ಪಣಿ ಒಳಗ ಒಂದ್ ಹಾ
ನೂರ ಹದಿನೇಳು.
ಒಂದು ನೂರ ಹದಿನೇಳು.
ನೂರ ಹದಿನೇಳು.
ಹಾ, ಒಂದು ಒಂದು ಒಂದೊಂದು ದೋಷಗಳು ಹೇಳ್ಯಾರಲ್ಲಿ. ಹಾ, ಹದಿನೇಳು ಹದಿನೇಳು ರೀ, ಏಕ್ಷೆ ಸತ್ರ ಒಂದ್ ಒಂದ್ ನೂರ ಹದಿನೇಳು ಅಲ್ಲಿ ಹೇಳ್ಯಾರ ಅವ್ರು.
ನೂರ ಹದಿನೇಳು.
ಹ್ಮ್ ತದನಂತರ ದೋಷ ಜನಿಕು ಬ್ರಹ್ಮಕಯೇ, ಇದು ನಿಶ್ಚಲದಾಸರಿಗೆ ಗುರ್ತೈತೇನಿಲ್ಲ. ಅದ್ವೈಸಿದ್ದಿದ್ದು ಮೊದಲದರ ವೇದಾಂತ ಅದ್ವೈಸಿದ್ದಿ ಮಧುಸೂದನ ಸ್ವಾಮಿ ನಿಶ್ಚಲದಾಸರಿಗಿಂತ ಮೊದಲದರ. ದೋಷನೇ ಇಲ್ಲ ಅಂತ ಹೇಳಕತ್ತಾರೆ ಇಲ್ಲಿ. ಮಧುಸೂದನ ಸ್ವಾಮಿ ಅದ್ವೈಸಿದ್ದಿ ನೋಡ್ಯಾರೇನಿಲ್ಲ ಅವರು ಅಂತ ಹಿಂಗ ಅಲ್ಲಿ ಅಧ್ಯಯನ ಮಾಡ್ತಿರೋ ವಿದ್ಯಾನ. ಹಾ, ನಾನು ಅದಕ್ಕೆ ಅವತಾಳ ಹೇಳಿದ್ರು, ನಾ ಪ್ರೌಢಿವಾದಿ ಅಂತ ಹೇಳಕತ್ತಿದ್ದೆ ಇಲ್ಲಿ.
ಹಾ, ಎಲ್ಲಿ ಭ್ರಮವಾಗಿ ಇರುವುದು ಅಲ್ಲಿ ನವೀನ ನೈಯಾಯಿಕರು ಅಲ್ಪಟ್ಟಂತ ಅಧಿಕಾರ ಶಿರೋಮಣಿ ಭಟ್ಟಾಚಾರ್ಯ ಈ ರೀತಿ ಇರುತ್ತದೆ. ದೋಷ ಸಹಿತ ನೇತ್ರದ ಸಂಯೋಗ ಯಾವ ಕಾಲದಲ್ಲಿ ಹಗ್ಗದೊಡನೆ ಆಗುವುದೋ ಆವಾಗ ರಜ್ಜುತ್ವ ಧರ್ಮದೊಡನೆ ನೇತ್ರದ ಸಂಯುಕ್ತ ಸಮೂಹ ಸಂಬಂಧನೂ ಐತಿ ಅಂತ ಹೇಳ್ತಾನ ರಜ್ಜುದೊಡನೆ, ರಜ್ಜುತ್ವ ಧರ್ಮದೊಡನೆ. ಪರಂತು ದೋಷದ ಬಲದಿಂದ ರಜ್ಜುತ್ವ ತೋರ್ಲಿಲ್ಲ. ರಜ್ಜುತ್ವ ಧರ್ಮದೊಡನೆ ಸಂಯುಕ್ತ ಸಮವಾಯ ಸಂಬಂಧದೇ ಅದ, ಪಣ ಸಂಯುಕ್ತ ಸಮವಾಯ ಸಂಬಂಧ ಇದನ್ನು ದೋಷದಿಂದ ಆ ರಜ್ಜುತ್ವ ಧರ್ಮ ತೋರ್ಲಿಲ್ಲ ಅಂತ ಹೇಳ್ತಾನ.
ಕಿಂತು ರಜ್ಜುನ
ಕಿಂತು ರಜ್ಜು ಮೇ ಸರ್ಪತ್ವ ಭಾಷೆ, ಮತ್ತೇನು ಹಗ್ಗದಲ್ಲಿ ಸರ್ಪತ್ವ ತೋರುತ್ತದೆ. ಇವರಂದ್ರು ಸರ್ಪತ್ವದೊಡನೆ ನೇತ್ರದ ಸಂಯುಕ್ತ ಸಮವಾಯ ಸಂಬಂಧ ಇಲ್ಲವೇ ಇಲ್ಲ. ಐತೇನದ್ರ ಜೊತೆಗೆ ಇಲ್ಲವೇ ಇಲ್ಲ. ಬಟ್ ಹೆಂಗ್ ಹೇಳ್ತೀರಿ? ಇಂದ್ರಿಯದ ಸಂಬಂಧ ಇಲ್ಲದಿದ್ದರೂ ಕೂಡ ದೋಷ ಬಲದಿಂದ ಸರ್ಪತ್ವದ ಸಂಬಂಧ ಹಗ್ಗದಲ್ಲಿ ನೇತ್ರದಿಂದ ತೋರುತ್ತದೆ.
ದೋಷಗಳ
ಆದರೂ ಯಾವನಿಗೆ ಮೊದಲ ಆ ದಂಡತ್ವದ ಸ್ಮೃತಿ ಪೂರ್ವ ಇರುವುದು ಆವ ಕಾಲದಲ್ಲಿನೇ ಆ ಹಗ್ಗದಲ್ಲಿ ದಂಡತ್ವ ತೋರುತ್ತದೆ. ಯಾವನಿಗೆ ಸರ್ಪತ್ವದ ಪೂರ್ವ ಸ್ಮೃತಿ ಇರುವುದು ಅವನಿಗೆ ರಜ್ಜುವಿನಲ್ಲಿ ಸರ್ಪತ್ವ ತೋರುತ್ತದೆ. ಅಂತೂ ಹಗ್ಗದಲ್ಲಿ ಪ್ರಥಮ ಸರ್ಪತ್ವ ಯಾಕೆ ತೋರ್ತವು ಅಂದ್ರೆ ಅವ್ರು ಹೇಳಿದ್ರು ವಸ್ತುವಿನ ಜ್ಞಾನದಲ್ಲಿ ಮೊದಲಿಗೆ ಹೇಳುದು ಮುಂದಿನ ಹೆಡಿಂಕ, ಯಾವುದೇ ವಸ್ತುವಿನ ಜ್ಞಾನ ಆಗ್ಬೇಕಾದ್ರೆ ಮೊದಲು ವಿಶೇಷಣ ಜ್ಞಾನ ಕಾರಣ. ವಸ್ತುವಿನ ಜ್ಞಾನ ನಮ್ಗ ಆಗಬೇಕಾಗಿದ್ರ ಮೊದಲು ಆ ವಸ್ತುವಿನ ವಿಶೇಷಣ ಜ್ಞಾನವೇ ಕಾರಣ. ವಸ್ತುವಿನ ಜ್ಞಾನ ಆಗ್ಬೇಕಾಗಿದ್ರೆ ಮೊದಲು ಏನ್ ಕಾರಣ? ಆ ವಸ್ತುವಿನ ವಿಶೇಷಣ ಜ್ಞಾನವೇ ಕಾರಣ ಅಂತ ಹೇಳ್ತಾ ಇದ್ದಾರೆ ಅವರು.
ವಿಶೇಷ ವಿಶೇಷ ಅಂಶ ಎರಡು ಅಂಶ.
ವಿಶೇಷ ಬೇರೆ, ವಿಶೇಷಣ ಬೇರೆ.
ವಿಶೇಷ ಅಂಶ. ವಿಶೇಷ ಅಂಶ.
ಅದು ಸಾಮಾನ್ಯ ಅಂಶ, ವಿಶೇಷ ಅಂಶ ಅದು ಬೇರೆ. ಇಲ್ಲಿ ಏನದ ರಜ್ಜುತ್ವ ಇದು ವಿಶೇಷಣ ಅದ, ರಜ್ಜು ಇದು ವಿಶೇಷ. ಜಾತಿ ವ್ಯಕ್ತಿ ಕೂಡ್ಕೊಂಡಿದ್ದುದು ವಿಶಿಷ್ಟ ಇಲ್ಲಿ. ಹ್ಮ್ ಅದು ಒಂದೇ ಹಗ ಅಧಿಕ ದೇಶ ಮೇ ಹೋವೆ, ಅಧಿಕ ಕಾಲ ಮೇ ಹೋವೆ ಸೊ ಸಾಮಾನ್ಯ ಕೈಯೇ, ನ್ಯೂನ ದೇಶ ಮೇ ನ್ಯೂನ ಕಾಲ ಮೇ ಹೋವೆ ತೋ ವಿಶೇಷ ಅಂಶ ಕೈಯೇ. ಆ ಯಾವ್ಯಾವ ಪ್ರಕ್ರಿಯೆದಾಗ ಯಾವ್ಯಾವ ಸಂದರ್ಭದಾಗ ಅಲಚು. ಇಲ್ಲಿ ಮಾತ್ರ ಹಂಗಿಲ್ಲ. ಯಾವ ವಸ್ ಫಕ್ತ ವಸ್ತುವಿಂದು ಒಂದೇ ವಸ್ತುವಿಂದು ಒಂದು ಸಾಮಾನ್ಯದ ಒಂದು ವಿಶೇಷ ಅಂಶ, ಒಂದೇ ವಸ್ತು ಒಂದು ಸಾಮಾನ್ಯ ಒಂದು ವಿಶೇಷ ಅಲ್ಲಿ ಹೇಳಕತ್ತ ಅದು ಬೇರೆ ಅದು. ಅದು ಇಲ್ಲಿ ಒಂದು ಅವ್ರು ಇದು ನ್ಯಾಯಿಕರದು ನ್ಯಾಯಿಕರದು ವಸ್ತುವಿನ ಜ್ಞಾನ ಆಗ್ಬೇಕಾದ್ರೆ ಮೊದಲ ವಿಶೇಷಣ ಜ್ಞಾನ ಅವಶ್ಯ ಆಗ್ಲಿಕ್ಕೇನೆ ಬೇಕು ಅಂದ್ರನೇ ಜ್ಞಾನ ಆತ ಅಂತ ಹಿಂಗೆ ಹೇಳ್ಕತ್ತಾರ ಅವ್ರು.
ತಿಳಿದ್ರಲ್ಲ? ಹ್ಮ್ ಹಗ್ಗದಲ್ಲಿ ಮೊದಲು ಸರ್ಪ ತೋರ್ಲಾರ್ದೆ ಹಗ್ಗದಲ್ಲಿ ಹಗ್ಗದಲ್ಲಿ ಭ್ರಾಂ ಭ್ರಾ ಭ್ರಮ ಆಗಿದ್ದ ಆಗ್ತದಲ್ಲ, ಹಗ್ಗದೊಡನೆ ನೇತ್ರ ಸಂಬಂಧ ಆಯ್ತು, ಹಗ್ಗದೊಡನೆ ಸಂಬಂಧ ಆಗಿದ್ರು ಹಗ್ಗ ಜ್ಞಾನ ಆಗಲಿಲ್ಲ. ಯಾಕೆ ಸರ್ಪ ತೋರ್ತು ತೋರ್ತು. ಪರಂತು ನೀವು ಹಗ್ಗದ ಸಂಬಂಧ ಆಗಿಲ್ಲ ಕರೆ, ಒಮ್ಮೆ ಸರ್ಪತ್ವ ಯಾಕೆ ತೋರ್ತು ನಿಮ್ಮಲ್ಲಿ? ಅವ್ರಿಗೆ ಕೇಳಿದ ಕೂಡಲೇನೆ ನೀವು ರಜ್ಜುನಲ್ಲಿ ಮೊದಲು ಸರ್ಪ ತೋರ್ತೇನು, ಸರ್ಪತ್ವ ಭಾಷೆ ಅಂತ ಹೇಳ್ಕತ್ತೇನವ ನೀವು. ಸರ್ಪತ್ವ ಸರ್ಪ ನ ಭಾಸ್ತ, ಸರ್ಪ ತೋರ್ಲಾರ್ದೆ ಸರ್ಪತ್ವೇ ಯಾಕೆ ತೋರ್ತು? ಅದಕ್ಕೆ ಅವ ವಸ್ತುವಿನ ಜ್ಞಾನದಲ್ಲಿ ಮೊದಲು ವಿಶೇಷಣ ಜ್ಞಾನ ಕಾರಣ, ಅದಕ್ಕೆ ಮೊದಲು ಸರ್ಪತ್ವ ತೋರ್ತು. ಅದಕ್ಕೆ ಅದು ಹೆಂಗ ಸರ್ಪತ್ವ ಹೆಂಗ ವಸ್ತುವಿನ ಜ್ಞಾನ ಅಂದ್ರೆ ಸರ್ಪ ಮೊದಲು ತೋರಾದ್ರ ಸಂಯುಕ್ತ ಸಮೂಹ ಸಂಬಂಧ ಹೇಳು, पण ಸರ್ಪೇ ತೋರಿಲ್ಲ ಸರ್ಪತ್ವದ ಸಂಯುಕ್ತ ಸಮೂಹ ಸಂಬಂಧ ನಂತರ ಹೆಂಗ್ ತೋರ್ತದ? ಅದಕ್ಕೆ ನೈಯಾಯಿಕರು ಇವು ಮೂರು ಅಲೌಕಿಕ ಸಂಬಂಧ ಒಪ್ಪ್ಯಾರ ಅವರು. ಸಾಮಾನ್ಯ ಲಕ್ಷಣ, ಜ್ಞಾನ ಲಕ್ಷಣ ಮತ್ತು ಯೋಗಜ ಧರ್ಮ ಲಕ್ಷಣ. ಆಯ್ತಾ? ದಂಡತ್ವ ಭಾಷೆ. ಈ ವಸ್ತುವಿನ ಜ್ಞಾನದಲ್ಲಿ ವಿಶೇಷಣ ಜ್ಞಾನ ಕಾರಣತ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ವಸ್ತುವಿನ ಜ್ಞಾನದಲ್ಲಿ ಮೊದಲು ವಿಶೇಷಣ ಜ್ಞಾನವೇ ಕಾರಣ. ಓದ್ರಿದ್ದಾರೆ.
जहाँ दोष रहित इंद्रिय से यथार्थ ज्ञान होवे तहाँ भी विशेषण।
ಹ್ಮ್ ಈ ಬ್ರಹ್ಮಸಿದ್ಧ ಮಾಡುವ ಸಲುವಾಗಿ ಹದಿನಾಲ್ಕನೇ ಹೆಡಿಂಗ್ ಹೇಳ್ಕತ್ತಾರ. ಹಾ ಹ್ಮ್
जहाँ दोष रहित इंद्रिय से यथार्थ ज्ञान होवे तहाँ भी विशेषण का ज्ञान हेतु।
ಬ್ರಹ್ಮಜ್ಞಾನದಲ್ಲೇ ವಿಶೇಷಣ ಬ್ರಹ್ಮಜ್ಞಾನ ಆಗ್ಬೇಕಾಗಿದ್ರ ವಿಶೇಷಣ ಜ್ಞಾನ ಬೇಕೇ ಬೇಕು. ಬ್ರಹ್ಮಜ್ಞಾನದಲ್ಲಿ ಸುಮ್ಮನೆ ವಿಶೇಷಣ ಜ್ಞಾನ ಬೇಕು. ಯಾವ ಬ್ರಹ್ಮಜ್ಞಾನದಲ್ಲಿ ಐತಿ ಹಂಗ ಬ್ರಹ್ಮಜ್ಞಾನದಲ್ಲಿ ಐತಿ ಅಂತ ಹಿಂಗ. ಹ್ಮ್
याते रज्जु ज्ञान ते पूर्व रज्जुत्व का ज्ञान होवे।
ಹ್ಮ್
काहेते श्वेत उष्णीष श्वेत कंचुकवान यष्टिधर ब्राह्मण से नेत्र का संयोग होवे तहाँ कदाचित मनुष्य है ऐसा ज्ञान हो गए, कदाचित ब्राह्मण है ऐसा ज्ञान हो गए, कदाचित यष्टिधर ब्राह्मण है ऐसा ज्ञान हो गए, कदाचित कंचुक वाला ब्राह्मण है ऐसा ज्ञान हो गए, कदाचित श्वेत
ಇವೆಲ್ಲ ಯಾಕೆ ಹೇಳಕತ್ತಾರ ಅದು ನಿಮ್ಗೆ ಹೇಳಿದ್ ಮೊದಲೇ.
विशेषण।
ಹ್ಮ್ ವಿಶೇಷಣ ಅಂದ್ರ ಒಂದೇ ವಸ್ತುವಿಂದ ಅಂದ್ರನೆ ಈಗ ಬ್ರಹ್ಮರೂಪ ವಸ್ತುಂದು ನ್ಯಾಯ ಸತ್ ಅಂತಾನ, ನ್ಯಾಯ ಸತ್ ಅಂತಾನೆ, ಸಾಂಖ್ಯ ಸತ್ತು ಚಿತ್ತು ಅಂತಾನೆ, ಯೋಗಿ ಸತ್ತು ಚಿತ್ತು ಆನಂದ ಅಂತಾನೆ. ಅವ ಯೋಗ ಪಾತಂಜಲಿ ಸತ್ತು ಚಿತ್ತು ಆನಂದ ಅಂತ ಹಿಂಗ ಒಪ್ತಾನ. ಪರ್ ನ್ಯಾಯಕರು ಫಕ್ತ ಸತ್ತ ಚಿತ್ತ ಅಂತ ಒಪ್ಪಲ್ಲ, ಯಾಕಂದ್ರೆ ಜಡ ಅಂತ ಆತ್ಮ ಒಪ್ಪ್ಯಾನವ, ಹೌದಿಲ್ಲ? ಆದ್ರೂ ಸಾಂಖ್ಯ ಸತ್ತು ಚಿತ್ತು, ಪಾತಂಜಲಿಯು ಸತ್ಕ ಸತ್ತು ಚಿತ್ತು ಆನಂದ ಮೂರು ವಿಶೇಷಣಗಳು. ವೇದಾಂತಿಗಳು ಐದು ವಿಶೇಷಣಗಳು, ವೇದಾಂತಿ ಐದು ವಿಶೇಷಣಗಳು. ಅದರ ಸಲುವಾಗಿ ಈ ಯಾವ ಅವರಿಗೆ ಹೇಳುವ ಸಲುವಾಗಿ ವಾಸ್ತವಿಕ ಒಂದು ಸತ್ತ ಚಿತ್ತು ಆನಂದ ನಿತ್ಯ ಪೂರ್ಣ ಹಿಂಗ ಐದು ವಿಶೇಷಣಗಳ ಜ್ಞಾನ ಇದ್ದರೇನೆ ಅವನಿಗೆ ನಿಜ ಆತ ಅಂತೇಳಿ ಆ ವೇದಾಂತಿಗಳು ಹಿಂಗೆ ಹೇಳಕತ್ತಾರೆ. ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ವಿಶೇಷಣಗಳದೇ ಜ್ಞಾನ ಅದ. ಅವನಿಗೆ ಒಂದು, ಇವನಿಗೆ ಎರಡು, ಇದು ಮೂರು. ವೇದಾಂತಿಗಳಿಗೆ ಐದು ವಿಶೇಷಣಗಳ ಜ್ಞಾನ. ಹಾ, ಅದಕ್ಕೆ ಒಂದೇ ಬ್ರಾಹ್ಮಣಗೆ ದೃಷ್ಟಾಂತ ಇದ್ರ ಏನಕ್ಕೆ ವಿಶೇಷ ಏನು ಅಂದ್ರೆ ಹಿಂಗ ಇದು ಇಲ್ಲ, ದೃಷ್ಟಾಂತ ಹೇಳುತ್ತೆ. ಅದಕ್ಕ ಆ ಐದು ವಿಶೇಷಣಗಳ ಜ್ಞಾನ ಯಾವ ರೀತಿ ಅದ ಇದನ್ನೇ ಪೂರ್ಣ ಜ್ಞಾನ ಆತ ಅಂತೇಳಿ ನಿಶ್ಚಲ್ದಾಸರು ಒಂದು ದೃಷ್ಟಾಂತ ಕೊಟ್ಟರು. ಒಬ್ನೇ ಒಬ್ಬನೇ ಬ್ರಾಹ್ಮಣ, ಒಬ್ಬನೇ ಬ್ರಾಹ್ಮಣ ಆದರೂ ಐದು ವಿಶೇಷಣಗಳ ಜ್ಞಾನ ಅವನಿ ಯಾವನಿಗದವ. ಒಂದೊಂದೊಂದೊಂದು ವಿಶೇಷಣಗಳ ಜ್ಞಾನ. ಬರೇ ರುಮಾಲ್ ಉಳ್ಳವ, ಬರೇ ಶರ್ಟ್ ಉಳ್ಳವ, ಬರೇ ಬ್ರಾಹ್ಮಣ, ಬರೇ ದಂಡಿ ಪುರುಷ ಅಂತ ಹಿಂಗ ಒಬ್ಬ ಒಂದೊಂದು ಒಂದೊಂದು. ಜರ್ ಕದಾಚಿತ ಈ ಯಾವ ವಿಶೇಷಣ ಜ್ಞಾನ ವಸ್ತುವಿನ ಜ್ಞಾನಕ್ಕ ಕಾರಣ ಒಪ್ಪದ ಹೋಗಿದ್ದಾದ್ರೆ, ಒಪ್ಪಲಿಲ್ಲ ಅಂದ್ರನೆ ಆ ಬ್ರಾಹ್ಮಣದ ಸಂ ಒಂದೇ ನೇತ್ರ ಸಂಬಂಧದ पण ಸಾಮಾನ್ಯ ಜ್ಞಾನ ಎಲ್ಲರಿಗೂ ಆಗ್ಬೇಕು ಬ್ರಾಹ್ಮಣ, पण ವಿಶೇಷಣ ಜ್ಞಾನ ಯಾರಿಗೆ ಆಗಬಾರ್ದು. ಅದಕ್ಕೆ ನಾವು ಇಷ್ಟು ವಿಶೇಷಣ ಜ್ಞಾನ ಒಪ್ಪಿದೇವು ಅಂತ ಹೇಳ್ತಾನ. ಹ್ಮ್
मुझे पता नहीं।
ಹ್ಮ್ ಒಂದು ದೃಷ್ಟಾಂತ ಮುಗಿಯೋ ತನಕ ಅದೇ ಅದು. ಹ್ಮ್ ಹಿಂದಿ ಒಳಗೆ ಹೋದ್ರೆ ಅದು ತಿಳಿತದೆ ಎಲ್ಲರಿಗೆ, ಸರಳ ದೃಷ್ಟಾಂತ.
कदाचित
ಇಷ್ಟೇ ಅವು ಪತ್ತ ಏನು ಶ್ವೇತ ಉಷ್ಣಿಸ, ಉಷ್ಣಿಸ ಅಂದ್ರ ರುಮಾಲ್ ಉಳ್ಳವ, ಉಷ್ಣಿಸ ಅಂದ್ರ ಅವು ಹಿಂದಿ ಶಬ್ದ ಪೇಟಾವಾಲ. ಕಂಚುಕ್ ಅಂದ್ರೆ ನಿಮ್ಗೆ ಗೊತ್ತದ ಶರ್ಟ್ ವಾಲ, ಎಷ್ಟಿದರ ದಂಡಧಾರಿ. ಹ ಅವು ಮುಂದವೇ ಉಷ್ಣಿಸ ಕಂಚುಕ ಎಷ್ಟಿದರ ಬಂದವು.
कदाचित कंचुक वाला ब्राह्मण है ऐसा ज्ञान हो गया।
ಹ್ಮ್
कदाचित श्वेत कंचुक वाला ब्राह्मण है ऐसा ज्ञान हो गया है। कदाचित उष्णीष वाला ब्राह्मण है ऐसा ज्ञान हो गया है।
ಹ್ಮ್
कदाचित श्वेत उष्णीष वाला ब्राह्मण है ऐसा ज्ञान हो गया है। कदाचित श्वेत उष्णीष वाला कंचुक वाला यष्टिधर ब्राह्मण है।
ಹ್ಮ್ ಇಲ್ಲಿ ನಾಲ್ಕು ವಿಶೇಷಣ ನೋಡ್ರಿ.
ऐसा ज्ञान हो गया है।
ಹಾ.
कदाचित श्वेत उष्णीष वाला श्वेत कंचुक वाला यष्टिधर ब्राह्मण है, ऐसा ज्ञान हो गया।
ಹ್ಮ್.
तहाँ नेत्र संयोग तो सारे ज्ञानों का साधारण कारण है।
ಹ್ಮ್.
ಎಲ್ಲ ಇದಾವೆ.
ಎಲ್ಲ ಕ ಒಂದೊಂದು ವಿಶೇಷ
ರುಮಾಲ್ ಅಂದಲ್ಲಿ, ಅಂಗಿ ಅಂದಲ್ಲಿ, ಬಡಿಗೆ ಅಂದಲ್ಲಿ ನೇತ್ರ ಸಂಬಂಧ ಸಮಾನ ಇಲ್ಲ.
ನೇತ್ರ ಸಂಯೋಗ ಎಲ್ಲರಿಗೂ ಐತಿ ಅಪ್ಪ. ಹಾ.
ज्ञानों की विलक्षणता में यह हेतु है, जहाँ मनुष्यत्व रूप विशेषण का ज्ञान और नेत्र का संयोग होवे तहाँ मनुष्य है ऐसा चाक्षुष ज्ञान होवे है।
ಹ್ಮ್.
जहाँ ब्राह्मणत्व का ज्ञान और नेत्र संयोग होवे तहाँ ब्राह्मण है ऐसा चाक्षुष ज्ञान होवे है।
ಹ್ಮ್.
जहाँ यष्टि और ब्राह्मणत्व का ज्ञान और नेत्र संयोग होवे तहाँ यष्टिधर ब्राह्मण है ऐसा चाक्षुष ज्ञान होवे है।
ಹ್ಮ್. ಚ
जहाँ कंचुकत्व और ब्राह्मणत्व रूप दो विशेषण का ज्ञान और नेत्र संयोग होवे तहाँ कंचुक वाला ब्राह्मण है ऐसा चाक्षुष ज्ञान होवे। जहाँ श्वेतता विशिष्ट कंचुक रूप और ब्राह्मणत्व रूप विशेषण का ज्ञान और नेत्र का संयोग होवे तहाँ श्वेत कंचुक वाला ब्राह्मण है ऐसा चाक्षुष ज्ञान होवे। जहाँ उष्णीष और ब्राह्मणत्व रूप दो विशेषण का ज्ञान होवे तहाँ उष्णीष वाला ब्राह्मण है ऐसा चाक्षुष ज्ञान होवे। जहाँ श्वेतता विशिष्ट उष्णीष रूप विशेषण का और ब्राह्मणत्व रूप विशेषण का ज्ञान और नेत्र का संयोग होवे है तहाँ श्वेत उष्णीष वाला ब्राह्मण है ऐसा चाक्षुष ज्ञान होवे। जहाँ उष्णीष कंचुक यष्टि ब्राह्मणत्व इन चार ही विशेषण का ज्ञान और नेत्र का संयोग होवे तहाँ उष्णीष वाला कंचुक वाला यष्टि ब्राह्मण है ऐसा चाक्षुष ज्ञान होवे। जहाँ श्वेतता विशिष्ट उष्णीष विशेषण का और श्वेतता विशिष्ट कंचुक विशेषण का ऐसे यष्टि और ब्राह्मणत्व रूप विशेषण का ज्ञान और नेत्र का संयोग होवे तहाँ श्वेत उष्णीष श्वेत कंचुक यष्टि ब्राह्मण है ऐसा चाक्षुष ज्ञान होवे।
ಹ್ಮ್.
इस रीति से जिस विशेषण का पूर्व ज्ञान होवे तिस विशेषण
This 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 ಎರಡು ಸರಿ ಬರ್ಸ್ಯಾರ.
ಹ್ಮ್.
इस रीति से जिस जिस विशेषण का पूर्व ज्ञान होवे तिस तिस विशेषण विशिष्ट का इंद्रिय से ज्ञान होवे।
तीस तीस
तहाँ इंद्रिय का संबंध तो सारे तुल्य है, समान।
समान है।
विशिष्ट विशिष्ट प्रत्यक्ष की विलक
ಅವು ಬರ್ಕೊಂಡು ಬರ್ದಿಲ್ಲ ಏನ್ ಬರ್ಕೊಂಡು ಹೊರಂತ ಬರ್ಸಿಲ್ಲ.
हम्म परंतु विशिष्ट प्रत्यक्ष की विलक्षणता का हेतु ವಿಲಕ್ಷಣ ವಿಶೇಷಣ ಜ್ಞಾನ. ಒಂದೊಂದೊಂದು ವಿಲಕ್ಷಣ ಅದಾವ ನೋಡ್ರಿ. ಕಂಚುಕ, ಉಷ್ಣಿಸ, ಹೌದಿಲ್ಲ, ಎಷ್ಟಿಧರ, ಬ್ರಾಹ್ಮಣ, ಒಂದೊಂದು ಜಾಗ ಒಂದಕ್ಕೊಂದು ಒಂದೊಂದು ಕೈ ಇಲ್ಲ ನೋಡಿ, ಎಲ್ಲ ವಿಲಕ್ಷಣ ಅದಾವಿಲ್ಲ. ಹಂಗೆ ವಿಲಕ್ಷಣ ಜ್ಞಾನ ಆಗ್ತಿತ್ತಲ್ಲ. ಕಾರಣ ನೈ ಮಾನೆ ತೋ ಹಾ
जो विलक्षण विशेषण ज्ञान को कारण नहीं माने तो नेत्र संयोग से ब्राह्मण के सारे ज्ञान तुल्य हुए चाहिए।
ಹುವಾ ಚಾಹಿಯೆ ಅಂತ ಇಷ್ಟು ಒಂದು ದೃಷ್ಟಾಂತ ಕೊಟ್ಟು ಹೇಳಿದ್ರು. ಅದಕ್ಕೆ ಯಾರಾದರೂ ಅದೇ ಇಷ್ಟು ಎಲ್ಲ ಐದು ವಿಶೇಷಣಗಳ ಜ್ಞಾನ ಇದ್ದಾಗ ಬ್ರಹ್ಮ ಅಂದ್ರೆ ಒಂದದ, ಜಗತ್ತು ಒಂದದ, ಇವೆಲ್ಲ ವಿಶೇಷಣಗಳ ಜ್ಞಾನ ಯಾರಿಗೆ ಗೊತ್ತದ? ಯಾರಿಗೆ ಗೊತ್ತದನು? ಇಲ್ಲ. ಒಂದು ಜಗತ್ತದ, ಒಂದು ಬ್ರಹ್ಮದ, ಎಡ್ಡೆ. ಇಲ್ಲಿ ಆತ್ಮ ಅದ, ಒಂದು ಅನಾತ್ಮ, ಎಡ್ಡೆ. ಇದರ ಬಿಟ್ಟು ಎಲ್ಲಿ ತೋರ್ತದ ಅವೆಲ್ಲ ವಿಶೇಷಣಗಳ ಜ್ಞಾನ? ಅದಕ್ಕೆ ಅವರು ಈಗ ಆ ದೃಷ್ಟಾಂತ ಅನುಸಾರವಾಗಿ ಈಗ ಅವ್ರು ಹೇಳ್ತಾರೆ. ಸಿದ್ಧಾಂತ ಏನು ಅವನೊಂದು ಶಂಕ ಕಿ ಎರಡೇ, ಒಂದು ಆತ್ಮ ಅದ, ಒಂದು ಅನಾತ್ಮ, ಎರಡೇ ತೋರ್ತಾವಿಲ್ಲ ನಮ್ಗ. ಒಂದು ಅನಾತ್ಮ, ಇವೆಲ್ಲ ಅನಾತ್ಮ ಅದ, ಒಂದೊಳಗೆ ಆತ್ಮ ಅದ. ಹೊರಗೆ ಹೋದ್ರೆ ಒಂದು ಬ್ರಹ್ಮದ, ಒಂದು ಜಗತ್ತು. ಇದರ ಬಿಟ್ಟು ಐದು ವಿಶೇಷಣ ಎಲ್ಲಿ ಗುರ್ತಾತವ ಅಂದ್ರ ಆ ಸಿ- ಸಿದ್ಧಾಂತ ಅನುಸಾರ ದೃಷ್ಟಾಂತ ಹೇಳ್ತಾರೆ. ಹಾ ಹಾ ಈಗ ನೋಡ್ರಿ, ಇದು ಎರಡನೇ ದೃಷ್ಟಾಂತ. ಮೊದಲಿನ ಒಂದು ದೃಷ್ಟಾಂತ ಮುಗೀತೀಗ, ಇದು ಎರಡನೇ ದೃಷ್ಟಾಂತ.